ನಮಸ್ತೆ ಎಲ್ಲರಿಗೂ, welcome to Shruthi Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಬರುವಂತಹ ಸಮಾಸದಲ್ಲಿ ಒಂದು ವಿಧವಾಗಿರುವಂತಹ ದ್ವಿಗು ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಹೊಂದಿ, ಹಾಗೆ ಈ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಣೆಯನ್ನ ಮಾಡಿ. ಇದರಿಂದ ನಿಮಗೆ ದ್ವಿಗು ಸಮಾಸವನ್ನ ಪರೀಕ್ಷೆಯಲ್ಲಿ ಸುಲಭವಾಗಿ ಬರೆದು ಅಂಕಗಳನ್ನ ಗಳಿಸಲು ಸಾಧ್ಯವಾಗತ್ತೆ. ಹಾಗಿದ್ರೆ ನೋಡೋಣ ದ್ವಿಗು ಸಮಾಸ ಅಂದ್ರೆ ಏನು ಅಂತ. ಫ್ರೆಂಡ್ಸ್, ದ್ವಿಗು ಸಮಾಸವನ್ನ ಅಂಕಿ ಸಂಖ್ಯೆಗಳ ಲೆಕ್ಕಾಚಾರ ಅಂತಾನೆ ಹೇಳ್ಬೋದು. ಹೇಗೆ ನೋಡೋಣ. ಪೂರ್ವ ಪದವು ಸಂಖ್ಯಾವಾಚಕವಾಗಿದ್ದು ಉತ್ತರದಲ್ಲಿರುವ ನಾಮಪದದೊಡನೆ ಸೇರಿ ಆಗುವಂತಹ ಸಮಾಸವನ್ನು ದ್ವಿಗು ಸಮಾಸ ಎನ್ನುವರು. ನೋಡಿ, ನಿಯಮ ಹೇಳ್ತಾ ಇದೆ ದ್ವಿಗು ಸಮಾಸದಲ್ಲಿ ಸಮಾಸವನ್ನ ನಾವು ಮಾಡ್ಬೇಕಾದ್ರೆ ಏನಂತ ತಗೊಳ್ತೀವಿ? ಪೂರ್ವ ಪದ ಉತ್ತರ ಪದ ಅಂತ ತಗೊಳ್ತೀವಿ, ಹೌದಲ್ವಾ? ಈ ಪೂರ್ವ ಪದ ಏನಾಗಿರುತ್ತೆ ಅಂತ ಹೇಳಿದ್ರೆ ಸಂಖ್ಯಾವಾಚಕವಾಗಿದ್ದು, ಅಂದ್ರೆ ಸಂಖ್ಯೆಗಳಿಂದ ಅದು ಕೂಡಿರುತ್ತೆ. ಉತ್ತರ ಪದ ಅನ್ನುವಂಥದ್ದು ನಾಮಪದದಿಂದ ಅದು ಕೂಡಿರುತ್ತೆ. ಈ ರೀತಿ ಪೂರ್ವ ಪದ ಸಂಖ್ಯೆಗಳಿಂದ, ಉತ್ತರ ಪದ ಅನ್ನುವಂಥದ್ದು ನಾಮಪದದಿಂದ ಕೂಡಿ ಅದು ಆಗ್ತಾ ಇದ್ರೆ ಸಮಾಸ. ಅಂತ ಸಮಾಸವನ್ನೇ ನಾವೇನಂತ ಕರಿತೀವಿ? ದ್ವಿಗು ಸಮಾಸ ಅಂತ ಕರಿತೀವಿ. ಹಾಗಿದ್ರೆ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಯಾವುದರ ಅರ್ಥ ಮುಖ್ಯವಾಗಿರುತ್ತೆ ಅಂತ ಹೇಳೋ ಹಾಗಿದ್ರೆ ಅದು ಉತ್ತರ ಪದದ ಅರ್ಥ ಅನ್ನುವಂಥದ್ದು ಮುಖ್ಯವಾಗಿರುತ್ತೆ. ನಾವು ಪರೀಕ್ಷೆಯಲ್ಲಿ ಒಂದು ಟ್ರಿಕ್ನ ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ದ್ವಿಗು ಅಂತ ಹೇಳಿದ್ರೆ ಸಂಖ್ಯೆ ಅಥವಾ ಅಂಕಿ ಸಂಖ್ಯೆಗಳು ಅಂತ ನಾವು ಮೈಂಡಲ್ಲಿ ಇಟ್ಕೊಂಡಿದ್ದೆ ಆಯ್ತು ಅಂತ ಹೇಳಿದ್ರೆ ಪರೀಕ್ಷೆಯಲ್ಲಿ ಸುಲಭವಾಗಿ ನಾವು ಅದನ್ನ ಗುರುತಿಸೋದಕ್ಕೆ ನಮ್ಗೆ ಅದು ಸಹಾಯ ಮಾಡುತ್ತೆ. ಹಾಗಿದ್ರೆ ದ್ವಿಗು ಸಮಾಸವನ್ನ ಉದಾಹರಣೆ ಸಮೇತ ಈಗ ನೋಡೋಣ. ಹೇಗೆ ದ್ವಿಗು ಸಮಾಸಗಳು ಯಾವ್ಯಾವ ರೀತಿ ಇರುತ್ತೆ, ಹೇಗೆ ಅದನ್ನ ಬಿಡಿಸುವಂಥದ್ದು ನೋಡೋಣ. ಇಕ್ಕೆಲ ಅಂತ ಇದೆ, ಯಾವ ರೀತಿ ಬಿಡಿಸ್ಕೊಳ್ತೀರಾ ನೋಡಿ. ಇಕ್ಕೆಲ ಅಂತ ಹೇಳಿದ್ರೆ 2 ಪ್ಲಸ್ ಏನಾಗತ್ತೆ? 2 ಪ್ಲಸ್ ಕೆಲ ಏನಾಗತ್ತೆ? ಇಕ್ಕೆಲ ಆಗತ್ತೆ. ನೋಡಿ, ಇದು ಬಂದು ಪೂರ್ವ ಪದ ಆಗಿರತ್ತೆ, ಇದು ಉತ್ತರ ಪದ ಆಗಿರತ್ತೆ. 2 ಅನ್ನುವಂಥದ್ದು ಯಾವುದನ್ನು ಸೂಚಿಸ್ತಾ ಇದೆ? ಎಸ್, ಇದು ಸಂಖ್ಯೆಗಳನ್ನ ನಮಗೆ ಸೂಚಿಸ್ತಾ ಇದೆ. ಕೆಲ ಅನ್ನುವಂಥದ್ದು ಏನಾಗಿರುತ್ತೆ? ನಾಮಪದವನ್ನ ಇದು ನಮಗೆ ಸೂಚಿಸುತ್ತೆ. ಈಗ ಆಲ್ರೆಡಿ ನಾನು ಹೇಳಿದೆ, ದ್ವಿಗು ಸಮಾಸದ ನಿಯಮದಲ್ಲಿ ಪೂರ್ವ ಪದ ಅನ್ನುವಂಥದ್ದು ಸಂಖ್ಯೆಗಳಿಂದ ಕೂಡಿರ್ಬೇಕು, ಉತ್ತರ ಪದ ಅನ್ನುವಂಥದ್ದು ನಾಮಪದಗಳಿಂದ ಕೂಡಿರ್ಬೇಕಾಗತ್ತೆ. ಬಂದಿದೆ ಅಲ್ವಾ ಸಂಖ್ಯೆಗಳು? ಈ ರೀತಿ ನಮಗೆ ನೀಡಿರುವಂತಹ ಉದಾಹರಣೆಯಲ್ಲಿ ಪೂರ್ವ ಪದದಲ್ಲಿ ಸಂಖ್ಯೆಗಳು ಬರ್ತಿದೆ ಅಂತ ಹೇಳಿದ್ರೆ ಕಣ್ಮುಚ್ಚಿ ಬರಿಬೋದು ಫ್ರೆಂಡ್ಸ್, ಇದು ಯಾವ ಸಮಾಸ ಅಂತ?
ಗುಡ್, ದ್ವಿಗು ಸಮಾಸ ಅಂತ. ಹಾಗಿದ್ರೆ ನೋಡೋಣ ಈಗ ಮುಮ್ಮಡಿ. ಆದ್ರೆ ಇಲ್ಲಿ ಬಿಡಿಸ್ಬೇಕಾದ್ರೆ ನಾವು ತುಂಬಾ ಹುಷಾರಾಗಿ ನಾವಿದನ್ನ ಬಿಡಿಸ್ಬೇಕಾಗತ್ತೆ, ಆಯ್ತಾ? ಮುಮ್ಮಡಿ, ಮುಮ್ಮಡಿ ಅಂದ್ರೆ 3 ಪ್ಲಸ್ ಮಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಕೂಡಿಸಿ ಬರೆದಾಗ. ಬಿಡಿಸುವಂಥದ್ದು ಒಂದು ಕಲೆ ಅಂತ ಹೇಳ್ತಾರೆ ಅಲ್ವಾ? ಇಲ್ಲಿ ನೋಡಿ, 3 3 ಅನ್ನುವಂಥದ್ದೇನು ಸಂಖ್ಯೆಗಳಿಂದ ಕೂಡಿದೆ ಅಲ್ವಾ? ಮಡಿ ಅಂದ್ರೆ ಅದು ನಾಮಪದ ಆಗಿರತ್ತೆ. ಒಗ್ಗಟ್ಟು, ಎಲ್ಲರೂ ಒಂದಾಗಿರ್ಬೇಕು ಅಂತ ಹೇಳ್ತಾರೆ ಅಲ್ವಾ? ಒಗ್ಗಟ್ಟು. ನೋಡಿ, ಆ ಪದದ ಅರ್ಥದಲ್ಲೂ ಕೂಡ ನೀವು ಬಿಡಿಸಿ ಬರೆಯೋದಕ್ಕೆ ನಿಮ್ಗೆ ಟ್ರಿಕ್ ಸಿಕ್ಬಿಡತ್ತೆ ಅಲ್ವಾ? 1 ಪ್ಲಸ್ ಕಟ್ಟು ಏನಾಯ್ತು? ಒಗ್ಗಟ್ಟು. ನಾಲ್ವಡಿ. ನೋಡಿ, ನಾವು ಇದನ್ನ ಹೇಳ್ಬೇಕಾದ್ರೆ ಉಚ್ಚಾರಣೆ ಮಾಡಬೇಕು. ಸಂಧಿ ಆಗಿರ್ಲಿ, ಸಮಾಸ ಆಗಿರ್ಲಿ, ನಾವೆಷ್ಟು ಚೆನ್ನಾಗಿ ಉಚ್ಚಾರಣೆಯನ್ನ ಮಾಡ್ತೀವೋ ಅಷ್ಟು ಚೆನ್ನಾಗಿ ನಮಗೆ ಅದು ಬಿಡಿಸಿ ಬರೆಯೋದಕ್ಕೆ ಸುಲಭ ಆಗಿ ನಮಗೆ ಸಾಧ್ಯ ಆಗತ್ತೆ. ನೋಡಿ, ನಾಲ್ವಡಿ, ನಾಲ್ವಡಿ ಅಂತ ಹೇಳಿದ್ರೆ 4 ಪ್ಲಸ್ ಏನಾಗತ್ತೆ? ಅಡಿ ಆಗತ್ತೆ. ಯಾಕೆ ಅಂದ್ರೆ ಉಚ್ಚಾರಣೆ ಮಾಡಿ ನಾಲ್ವಡಿ, ಹಡಿ ಅಂತ ಬರ್ತಾ ಇದೆ ಅಲ್ವಾ? ಸೊ ಪೂರ್ವ ಪದ ಏನಾಯ್ತು? ಸಂಖ್ಯೆಗಳಿಂದ ಕೂಡಿದೆ. ಉತ್ತರ ಪದ ಅನ್ನುವಂಥದ್ದು ನಾಮಪದಗಳಿಂದ ಕೂಡಿದೆ. ಇದು ದ್ವಿಗು ಸಮಾಸ ಅನ್ನುವಂಥದ್ದು ಆಗಿದೆ. ಈಗ ಇನ್ನೊಂದಷ್ಟು ಉದಾಹರಣೆ ಸಮೇತ ಇದನ್ನ ನೋಡೋಣ. ಐಮಡಿ ಅಂತ ಇದೆ. ಐಮಡಿ ಅಂದ್ರೆ 5 ಪ್ಲಸ್ ಮಡಿ. ಎಷ್ಟು ಸುಲಭವಾಗಿದೆ ಅಲ್ವಾ ಇದು? ಸಂಖ್ಯೆಗಳಿಂದ ನಾವಿದನ್ನ ಸಮಾಸವನ್ನ ನೋಡ್ತಾ ಇದ್ದೀವಿ. 5 ಪ್ಲಸ್ ಮಡಿ. ಈಗ ಎರಳ್ ಮಾತು ಅಂತ ಇದೆ, ಬರ್ತಾ ಇದೆ. ಎರಳ್ ಮಾತು ಅಂದ್ರೆ 2 ಪ್ಲಸ್ ಮಾತು. ನೋಡಿ, 2 ಪ್ಲಸ್ ಮಾತು ಉಚ್ಚಾರಣೆ ಮಾಡ್ಬೇಕಾದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿ ಮಾತು ಅಂತ ಇದೆ ಅಂತ ಅಲ್ವಾ? ಮೂಗಾವುದ, ಗಾವುದ ಅಂದ್ರೆ ದೂರ ಅಂತ ಅರ್ಥ. ಮೂಗಾವುದ ಅಂತ ಹೇಳಿದ್ರೆ 3 ಪ್ಲಸ್ ಗಾವುದ. ನೋಡಿ, ತುಂಬಾ ಸುಲಭವಾಗಿ ನಾವಿದನ್ನ ಅಂಕಗಳನ್ನ ಪಡೆಯೋದಕ್ಕೆ ಸಾಧ್ಯ ಇರುವಂಥದ್ದು ಅಲ್ವಾ? ಮುಕ್ಕಣ್ಣು, 3 ಪ್ಲಸ್ ಕಣ್ಣು, 3 ಪ್ಲಸ್ ಕಣ್ಣು. ಇರ್ವಳ್, 2 ಪ್ಲಸ್ ಏನಾಗುತ್ತೆ? 2 ಪ್ಲಸ್ ಬಾಳ್. ಹಾಗಿದ್ರೆ ಎರಳ್ತೆರ ಅಂತ ಇದೆ, ಹೇಗೆ ಬಿಡಿಸ್ ಬರೀತೀರಾ ಹೆರಳ್ತೆರ ಅನ್ನುವಂಥದ್ದನ್ನ? 2 ಪ್ಲಸ್ ತೆರ. ನೋಡಿ, 2 ಪ್ಲಸ್ ತೆರ ಏನಾಯ್ತು? ಎರಳ್ ತೆರ ಆಯ್ತು. ಈ ರೀತಿ ಫ್ರೆಂಡ್ಸ್ ನೀವು ದ್ವಿಗು ಸಮಾಸವನ್ನ ಮಾಡಬೇಕಾದ್ರೆ ಸಂಖ್ಯೆಗಳಿಂದ ಕೂಡಿರುತ್ತೆ. ದ್ವಿಗು ಅಂದ್ರೇನೆ ಸಂಖ್ಯೆ ಎನ್ನುವಂಥದ್ದನ್ನು ನೀವು ಮೈಂಡ್ ಮ್ಯಾಪ್ ಆಗಿ ತಗೊಂಡ್ರೆ ನಿಮಗೆ ಈಸಿಯಾಗಿ ನಿಮಗೆ ಅದನ್ನು ಗುರುತಿಸೋದಕ್ಕೆ ನಿಮಗೆ ಸಹಾಯ ಆಗತ್ತೆ. ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ನಾನು ಕೊಟ್ಟಿರುವಂತಹ ಉದಾಹರಣೆಯನ್ನ ಒಂದ್ಸಲ ಪ್ರಾಕ್ಟೀಸ್ ಮಾಡಿ ಕುತ್ಕೊಂಡು ಆ ನಂತರ ಇದಕ್ಕೆ ಇನ್ನೊಂದಷ್ಟು ಉದಾಹರಣೆಗಳನ್ನ ಅಡಿಷನ್ ಮಾಡಿಕೊಂಡು ಸೇರಿಸ್ಕೊಂಡು ಏನ್ ಮಾಡಿ ಅದನ್ನ ಅಭ್ಯಾಸವನ್ನ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ಎಕ್ಸಾಮಲ್ಲಿ ನೀವು ಈಸಿಯಾಗಿ ಸ್ಕೋರ್ ಮಾಡ್ಬೋದು ಫ್ರೆಂಡ್ಸ್. ಆಗಿದ್ರೆ ಇದಿಷ್ಟು ದ್ವಿಗು ಸಮಾಸಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದ್ದು, ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇದೆಯೋ ತಪ್ಪದೇ ಅವರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಬಟನ್ ಒತ್ತೋದನ್ನ ಮರೆಯದಿರಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. Thank you.